ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ಇದ್ದಾರೆ ನಮ್ಮ ಡಾಕ್ಟ್ರು, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡು ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ, Thank you.
ಹೇಗಿದ್ದೀರಾ ಸರ್?
First class.
Sir ಇವತ್ತು
ಒಂದು ಹೊಸ ಹುರುಪಿನಿಂದ ಬಂದಿದ್ದಾರೆ.
ಅದೇ ಟೀ ಶರ್ಟ್, ಆ ಶರ್ಟೆಲ್ಲ ಕಾಣಿಸ್ತದೆ ಸರ್, ಹುರುಪು ಜಾಸ್ತಿ ಇದೆ.
ಎಸ್ ಎಸ್ ಎಸ್,
ಸೊ ಯಾವ ಸಿನಿಮಾನ ಡಿಸೆಕ್ಟ್ ಮಾಡ್ತಾ ಇದೀವಿ ಸರ್?
ಶುಭಮಂಗಳ.
ಶುಭಮಂಗಳ ಚಿತ್ರ ತೆರೆಕಂಡ ವರ್ಷ 1975.
ಎಸ್,
ಲಾಂಛನ ರಘುನಂದನ್ ಇಂಟರ್ನ್ಯಾಷನಲ್, ನಿರ್ಮಾಪಕರು ರವಿ KSL ಸ್ವಾಮಿಯವರು, ಚಿತ್ರಕಥೆ ನಿರ್ದೇಶನ SR Puttanna ಕಣಗಾಲವರು, ಕತೆ ಶ್ರೀಮತಿ ವಾಣಿಯವರ ಕಾದಂಬರಿ ಆಧಾರಿತ, ಸಂಭಾಷಣೆ ಬೀಚಿ ಹಾಗೂ ಯೋಗ ನರಸಿಂಹ ಅವರು, ಗೀತೆಗಳು ಕಣಗಾಲ್ ಪ್ರಭಾಕರ ಶಾಸ್ತ್ರಿ, ವಿಜಯ ನಾರಸಿಂಹ, ಚಿ ಉದಯಶಂಕರ್, MN Vyasarao ಅವರು, ಸಂಗೀತ ವಿಜಯ್ ಭಾಸ್ಕರ್ ಅವರು, ಛಾಯಾಗ್ರಹಣ NG Rao ಅವರು, ತಾರಾಗಣ Srinath, Aarathi, KS Ashwath, Shivaram, Ambareesh, Lokanath, Venkatrao, Ashwath Narayana, Chetan, Sitaram, BV Radha, Jaya ಮುಂತಾದವರು. ಡಾಕ್ಟ್ರೆ
ಹಾಡಿನ ಬಗ್ಗೆ ಮಾತಾಡ್ಲಿಕ್ಕ?
ಇಲ್ಲ, ಫಸ್ಟು ಹಾಡು ಆಮೇಲೆ ಬರೋಣ.
ಹಾಂ ಹಾಂ
ಹಾಡಿಗೆ ಮುಂಚೆ ನನಗೆ ಆ ಸಿನಿಮಾ ನಿರ್ಮಾಪಕರು KSL ಸ್ವಾಮಿಯವರು, ರವಿ ಅಂತ ಹೇಳ್ತಿರ್ತೀವಿ, ಅವ್ರ ಹೆಸರು ನಿರ್ಮಾಪಕರನ್ನ ನೆನೆಸ್ಕೊಂಡ ತಕ್ಷಣ ನನಗೆ ನೀವೇ ಕಣ್ಣು ಮುಂದೆ ಬರ್ತೀರ.
ಹ್ಞೂ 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 ಹ್ಞೂ
ಯಾಕೆಂತಂದರೆ ಇದಕ್ಕೆ ಮುಂಚೆ ಕಳೆದ ಸಂಚಿಕೆಗಳಲ್ಲಿ ಒಂದು ವಿಷಯ ಹೇಳಿದ್ರಿ ನೀವು ಅವ್ರ ಬಗ್ಗೆ, ಆ ಪದ ಬೇಡ.
ಆ ಪದ ಹೇಳೋದು ಬೇಡ ಅಲ್ವಾ? ಶುರು ಶುರುನಿಲ್ಲ ಪದ, ಅಸಹ್ಯ ಪದ ಎಲ್ಲ ಹೇಳ್ಬಿಟ್ಟು ಬೇಡ.
ಸೊ ಸರ್ ಅದೆಲ್ಲ ಒಂದು ಘಟನೆಗಳಾಗಿದ್ದು ಯಾವಾಗ ಜಿಮ್ಮಿಗಲ್ಲು ಸಮಯ ಸಿನಿಮಾ ಟೈಮಲ್ಲಿ ಅಲ್ವಾ?
ಹೌದು ಹೌದು ಹೌದು. ಹ್ಞೂ ಹ್ಞೂ ಎಸ್ ಎಸ್ ಎಸ್.
ಅದಾದ ಮೇಲಿಂದ ನೀವು ನಿಮ್ಮ ಅವರ ಒಡನಾಟ ಹೇಗಿತ್ತು ಅನ್ನೋ ತಿಳ್ಕೊಳ್ಳೋವಂಥ ಕುತೂಹಲ ನನಗೆ.
ಹ್ಞೂ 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 ಹ್ಞೂ.
ನಿಮ್ಮ ಅವರ ಒಡನಾಟ ಹೇಗಿತ್ತು ಅಂತ. ಹಾಗೆ ಇತ್ತ ಒಳ್ಳೆ ಬೂದಿ ಮುಚ್ಚಿದ ಕೆಂಡ ಥರ, ಅಥವಾ ಫುಲ್ ಶಾಂತವಾಗಿ ಮತ್ತಿಬ್ಬರು ಕ್ಲೋಸ್ ಫ್ರೆಂಡ್ಸ್ ಆಗಿದ್ರ ಹೇಗೆ ಸರ್?
ಇಲ್ಲ, ಒಂದು ರೀತಿಯಲ್ಲಿ ನನ್ನ ವ್ಯಕ್ತಿತ್ವ ಮತ್ತು ಅವರ ವ್ಯಕ್ತಿತ್ವ ಒಂದೇ ಅಂತ ಅನಿಸುತ್ತೆ. ಯಾಕೆಂದರೆ ಒಂದು ಘಟನೆ, ಒಂದು ಕೆಟ್ಟ ಘಟನೆನ ಅಥವಾ ನಾವು ಏನು ಪ್ರತಿಭಟನೆ ಏನು ಮಾಡ್ತೀವೋ ಅದು ಅಲ್ಲಿಗೆ ಮಾತ್ರ ಸೀಮಿತ. ಅದನ್ನು ಲೈಫ್ ಪೂರ್ತಿ ತೊಗೊಂಡೋಗ್ಲಿಕ್ಕೆ ನಾವು ಇಷ್ಟಪಡಲ್ಲ. ಸೇಮ್ ಕ್ಯಾರೆಕ್ಟರ್ ಅವ್ರದ್ದೇನೆ. ಈಗ ಯಾವುದೋ ಒಂದು ಪ್ರೆಸ್ ಮೀಟಲ್ಲಿ ನಾನು ಆವೇಶದಿಂದ ಮಾತಾಡಿರ್ತೇನೆ ಏನೋ ಕಾರಣಕ್ಕಾಗಿ, ಹೊರಗೆ ಬರುವಾಗ ಆ ವ್ಯಕ್ತಿಯನ್ನು ಹೆಗಲ ಮೇಲೆ ಕೈ ಹಾಕ್ಕೊಂಡೇ ಬರ್ತೇನೆ ನಾನು.
ಓ
ಅದು ಅಲ್ಲಿಗೆ ಮಾತ್ರ ಸೀಮಿತ ಅಷ್ಟೇ. ಸೇಮ್ ರವಿ ಕೂಡ ದೊಡ್ಡದು ಮಾತಾಡ್ಬಿಡ್ತಾರೆ, ಅದೇ ಬೀದಿಗೆ ಹುಟ್ಟಿದ ಇದೆಲ್ಲ ಮಾತಾಡ್ತಾರೆ.
ಹೌದು
ಆಮೇಲೆ ಒಂದು ದಿವಸ ಮನೆ ಕರೆದ್ರು ಅವರು, ಬನ್ನಿ ಮನೆಗೆ ಅಂತೇಳಿ. ಮನೆಗೆ ಹೋದೆ, ಒಳ್ಳೆ ಊಟ ಮಾಡಿಸಿದ್ರು, ಬ್ರಾಹ್ಮಣರು ಊಟ ಅವ್ರದ್ದು ಗೊತ್ತಲ್ಲ ಆ ಊಟ.
ಹೌದು.
BV Radha ಇದ್ದರು. ಸೊ ಅದು ಇದು ಈ ಹಳೆ ನೆನಪನ್ನು ಮರೀಲಿಕ್ಕೆ ಬೇಕಾಗಿ ಕರೆದಿರೋದು ಏನೋ ಗೊತ್ತಿಲ್ಲ ನನಗೆ, ಐಡಿಯಾ ಇಲ್ಲ, ಬಟ್ ಕರೆದ್ರು. ತುಂಬ ಒಳ್ಳೆ ಸಬ್ಜೆಕ್ಟು ತುಂಬ ಏನೋ ಸಿನಿಮಾದ ಬಗ್ಗೆ ಎಲ್ಲ ಮಾತಾಡಿದ್ವಿ, ಜಿಮ್ಮಿಗಲ್ ಬಗ್ಗೆನೂ ಮಾತಾಡಿದ್ವಿ, ಅಲ್ಲಿ ನಡೆದ ಘಟನೆಗಳ ಬಗ್ಗೆನೂ ಮಾತಾಡಿದ್ವಿ. ನನಗೂ ಏನೂ ಅನಿಸಿಲ್ಲ, ಅವ್ರಿಗೂ ಏನೂ ಅನಿಸಿಲ್ಲ. ಸೊ ಇದು ರವಿ KSL ಸ್ವಾಮಿ ವ್ಯಕ್ತಿತ್ವ ಅದು.
ಸರ್, ಒಬ್ಬರು ಆರ್ಟಿಸ್ಟ್ ಆಗೋದಲ್ಲದೆ, ನಿರ್ದೇಶಕರಾಗೋದಲ್ಲದೆ, ಶುಭಮಂಗಳ ಸಿನಿಮಾಗೆ ನಿರ್ಮಾಪಕರು ಕೂಡ ಹೌದು ರವಿ KSL ಸ್ವಾಮಿಯವರು.
ಹೌದು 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 ಹೌದು,
ಸೊ ಎಷ್ಟು ಜವಾಬ್ದಾರಿನ ಒಬ್ಬರೇ ನಿಭಾಯಿಸ್ತಾರಲ್ಲ ಸರ್, ಹೆಂಗೆ ಅವರು ಮುಂಚಿಂದನೂ ಹಾಗೆ ಇದ್ರು ಅವರು?
ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ. ಹೌದೌದು. ಮಿಂಚು ಅದೊಂಥರ ಗುಡುಗು ಸಿಡ್ಲು ಅಂತ ಹೇಳ್ತಾರಲ್ಲ ಅದು. GV ಅಯ್ಯರ ಪರಮಶಿಷ್ಯ ಅವರು. GV Iyer ಎಲ್ಲಿ ಕರೆದ್ರೆ ಎದ್ದು ಹೊರಟುಬಿಡೋರು ಅವರು. ಅದು ಸೇಮ್ ಕ್ಯಾರೆಕ್ಟರ್ ಎರಡೂ.
ಓ, ಅವರು ಹಂಗೇನಾ
ಅದು ಹಂಗೆ ಏನು ದಡ್ಡಂತ ಸಿಟ್ಟು ಮಾಡಿಬಿಡೋದು, ಕೋಪದಿಂದ ಮಾತಾಡೋದು ಅದೆಲ್ಲ. ಇವರು ಹಾಗೇನೆ. ಆಮೇಲೆ ಇಬ್ಬರಿಗೂ ಅಡ್ಜಸ್ಟ್ ಆಗಿಬಿಟ್ಟಿದೆ ಅದು. ಇವ್ರದ್ದು ಏನಂದರೆ ರವಿ ಯಾವುದಾದ್ರೊಂದು ಸಂದರ್ಭದಲ್ಲಿ ಏನೋ ಒಂದು ಮಾತಾಡ್ಬಿಡ್ತಾರೆ. ಸೊ ಅದಕ್ಕೆ ಅಂಟುಕೊಳ್ಳಲ್ಲ, ಅಂಟುಕೊಂಡು ಅದನ್ನು ಮುಂದುವರ್ಸೋದು ಇಂಥ ಕ್ಯಾರೆಕ್ಟರ್ ಅಲ್ಲ ರವಿ. ಹಾಗೆ ಆಯ್ತದು.
ಸರ್? ಶುಭಮಂಗಳ ಸಿನಿಮಾ 1975ರಲ್ಲಿ ತೆರೆ ಕಂಡಂಥ ಸಿನಿಮಾ.
ಹ್ಞೂ ಹ್ಞೂ
ಈ ವರ್ಷ ಅಂದರೆ ನಾವಿವಾಗ 2025 ಭರ್ತಿ 50 ವರ್ಷಗಳನ್ನು ಕಂಪ್ಲೀಟ್ ಮಾಡಿದೆ.
ಹೌದೌದು, 50 ಇಯರ್ಸ್ ಒಂದು ಈಗಿನ ಇದಕ್ಕೆ ಸಂದರ್ಭ ಪಟ್ಟು ಒಂದು ಒಂದು ಅತಿ ಆಯುಷ್ಯ ಅದು.
ನಿಜವಾಗ್ಲೂ ಹೌದು
ಆಮೇಲೆ ಮುದ್ದಿತನ ಬಂತು ಅಂತ ಲೆಕ್ಕ.
ಹೌದು.
ಯಾಕೆ ನನ್ನ ನಂಗೆ ನೋಡೋದು
ಏ ಇಲ್ಲ, ನಾನಿಲ್ಲಿ ನೋಡ್ತಿಲ್ಲ ಸರ್, ಈ ಕಡೆ ತಿರ್ಕೋತೀನಿ
ಇರಲಿ ಮತ್ತೆ ಅಲ್ವೇ.
ಸರ್. ನೀವು ಯಂಗ್ಸ್ಟರು ಸರ್, ನೋಡಿ ಅಲ್ಲಿ ಆ ಹುರುಪು ಹೆಂಗಿದೆ.
ಆಯ್ತು. ಅದರ ಮಧ್ಯೆ ಒಂದು ಇದೇನೆಂದರೆ, ತುಂಬ ಕಂಗೆಟ್ಟಾಗ ಪುಟ್ಟಣ್ಣ ಕಣಗಾಲ್, ನಾವು ಹಿಂದಿನ ಸಿನಿಮಾ ಇದರಲ್ಲಿ ಏನೋ ಮಾತಾಡಿದ್ವಿ, ಬಟ್ ಇಲ್ಲಿ ಸಾಂದರ್ಭಿಕವಾಗಿ ಅದನ್ನು ಹೇಳೋದಿದ್ದರೆ, ತುಂಬ ಕಂಗೆಟ್ಟಾಗ ಅಲ್ಲಿ ಶ್ರೀನಾಥ್ ಬಂದರು. ಗುರುಗಳೇ ನಾನಿದ್ದೇನೆ, ನೀವು ಯಾಕೆ ಯೋಚನೆ ಮಾಡ್ತೀರಾ ಅಂತೇಳಿ ದುಡ್ಡು ಹಾಕಲಿಕ್ಕೆ ಮಾನಸ ಸರೋವರ ಬಂತು.
ಹೌದು, ಹಾಂ
ಇಲ್ಲೂ ಕಂಗೆಟ್ಟಿದ್ದರು ಅವರು. ಎಷ್ಟು ಸಲ ಟಿಕೆಟ್ ಚೆನ್ನೈಗೆ ಹೋಗಿದ್ದಾರೆ, ಮದ್ರಾಸಿಗೆ ಹೋಗಿದ್ದಾರೆ, ವಾಪಸ್ ಬಂದಿದ್ದಾರೆ ಅಂತ ಲೆಕ್ಕ ಇಲ್ಲ, ಹೋಗ್ಬೇಕಷ್ಟೇ.
ಅಂದರೆ ಏನು ಈ ಸಿನಿಮಾ ಆಗ್ತಿಲ್ಲ ಅಂತನಾ ಅಥವಾ ನಿರ್ಮಾಪಕರು ಯಾರು ಸಿಗ್ತಿಲ್ಲ ಅಂತನಾ?
ಹೌದು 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 ಹೌದು. ಪರ್ಸನಲ್ ಮಾನಸಿಕ ಪ್ರಾಬ್ಲಮ್ ಬೇರೆ, ದುಡ್ಡಿನ ಅವಶ್ಯಕತೆ, ದುಡ್ಡಿನ ಮುಖನೇ ನೋಡಲ್ಲ ಮನುಷ್ಯ.
ಓ
ಸಿನಿಮಾ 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 ಇಲ್ಲಾಂದರೆ ಬೀಚಿ ಅಂತ ಸಾಹಿತ್ಯದಿಂದ ಸಂಭಾಷಣೆ ಬರೆಸಲಿಕ್ಕೆ ಸಾಧ್ಯ ಮನುಷ್ಯರಿಗೆ ಸಾಧ್ಯನಾ?
ಓ
ಹಾಸ್ಯ ಸಾಹಿತ್ಯ ಅಂತೇಳಿ ನಾವು ಹೇಳ್ತೀವಿ, ಬಟ್ ಅವರು ಹಾಸ್ಯಗಾರ ಅಲ್ಲ, ತುಂಬ ಸೀರಿಯಸ್ ಆಗಿರೋ ಮನುಷ್ಯ.
ಅಂದರೆ ಅವರು ವ್ಯಕ್ತಿತ್ವ ಹಾಗಿರ್ಲಿಲ್ವಾ?
ಇಲ್ಲ, ಅದಕ್ಕೂ ಅವರ ಬರವಣಿಗೆಗೂ ಸಂಬಂಧನೇ ಇಲ್ಲ. ಅಷ್ಟು ದೊಡ್ಡ ವ್ಯಕ್ತಿತ್ವ ಅವ್ರದ್ದು, ಬೀಚಿ ಅವ್ರದ್ದು. ಅವರ ಹತ್ರ ಸಂಭಾಷಣೆ ಬರೆಸಬೇಕಿದ್ರೆ ಸಾಮಾನ್ಯರಿಗೆ ಸಾಧ್ಯ ಇಲ್ಲ, ಅದು ಪುಟ್ಟಣ್ಣ ಒಬ್ಬರಿಗೆ ಮಾತ್ರ ಸಾಧ್ಯ ಆಯಿತು. ಇದಕ್ಕೆ ಬರೆದಿದ್ದಾರೆ ಶುಭಮಂಗಳಕ್ಕೆ.
ಹೌದು, ಬಿಜಿಯವರು.
ಎಸ್,
ಸರ್, ಆ ಪುಟ್ಟಣ್ಣ ಅವ್ರಿಗೆ ನನಗೆ ಗೊತ್ತಿಲ್ಲ ಈ ಐಡಿಯಾಗಳು ಹೆಂಗೆ ಬರುತ್ತೆ ಅಂತ. ಈ ಐಡಿಯಾ ಅಂತ ನಾನು ಏನು ಹೇಳಿದೆ ಅದಕ್ಕೆಲ್ಲ ಮೂಲ ಕಾರಣ ಕಾದಂಬರಿಗಳು, ಅವರು ಓದ್ತಿದ್ದಂಥ ಕಾದಂಬರಿಗಳು.
ಹೌದು, ಎಸ್ ಎಸ್ S S.
So ಆ ಕಾದಂಬರಿ, ಈ ಒಂದು ಶುಭಮಂಗಳ ಸಿನಿಮಾ ಕೂಡ ಒಂದು ಕಾದಂಬರಿಯಿಂದ ಬಂದಿದ್ದು, ವಾಣಿಯವರ ಕಾದಂಬರಿ.
ಹ್ಞೂ ಹ್ಞೂ ವಾಣಿಯವರ ಕಾದಂಬರಿ.
ಸರ್, ಅವ್ರ ವಿಶೇಷತೆ ಏನಿತ್ತು ಸರ್ ಕಾದಂಬರಿದು?
ಏನಿಲ್ಲ, ಅದು ಕೋಪದ ವಿಷಯ ಮಾತಾಡಿದ್ದೆ. ಸ್ಟಾರ್ಟಿಂಗ್ ಶುರು ಮಾಡಿದ್ದೆ ನಾವು ಕೋಪದ ವಿಷಯದಿಂದ.
ಹೌದು.
ಪುಟ್ಟಣ್ಣಗೆ ಸಾಮಾನ್ಯ ಭಯಂಕರ ಕೋಪಿಷ್ಟ.
ಓ
ಕೋಪಿಷ್ಟ ಅಂದರೆ ತುಂಬ ಕಡೆ ನಾನು ಕೇಳಿರೋದು, ನೋಡಿಲ್ಲ. ಕ್ಲಾಪ್ ಬೋರ್ಡ್ ಇದೆಯಲ್ಲ, ತೆಗೆದು ಹೊಡೆದು ಬಿಡೋದು, ಏನೋ ನೀನು ಹಿಂಗೆ ಸಂಭಾಷಣೆ ಹೇಳ್ತಿ, ಎರಡು ಲೈನ್ ಕೊಟ್ಟರೆ ಹೇಳಲಿಕ್ಕೆ ಬರಲ್ಲ ನಿನಗೆ ಅಂತೇಳಿ.
ಹೌದು,
ಅದು ಎಷ್ಟು ಎಷ್ಟು ತಿಂದಿದ್ದಾರೆ ಅಂಬರೀಷ್, ಬರಲ್ಲ ಒಡ್ಡ ಆರಂಭ ದಿನಗಳಲ್ಲಿ.
ಅಂಬರೀಷ. ಕರೆಕ್ಟ್.
ಬಹುಶಃ ಅದಕ್ಕೆ ಎಲ್ಲ ಮುಖ ಮಾಡಿರ್ಬೇಕಿದ್ರೆ ಈ ಸಿನಿಮಾದಲ್ಲಿ ನೀವು ಮಾತಾಡಲೇಬೇಡ ಅಂತ ವ್ಯಕ್ತಿತ್ವ ಅವರದು ಪುಟ್ಟಣ್ಣದು. ಅಂಥವರು ಹುಡ್ಕೊಂಡು ಹುಡ್ಕೊಂಡು ಹೋಗಿ ಮಾಡಿಸ್ತಾ ಇದ್ದಾರೆ ಸಿನಿಮಾ. ಒಂದೊಂದು ಪ್ರತಿಭೆ ಸಿಕ್ಕಿ ಸಾಕು ಅವರಿಗೆ ಅಷ್ಟೇ, ಇನ್ನೇನು ಅವರಿಗೆ ಬೇಕಾಗಿಲ್ಲ. ಅದನ್ನು ಯಾವ ರೀತಿ ಬೇಕಿದ್ರೆ ಮೋಲ್ಡ್ ಮಾಡ್ತಾಯಿದ್ರು. ಸೊ ಇಲ್ಲಿ ಶ್ರೀನಾಥ್ ಬಂದರು, ಅಲ್ಲಿ ಮಾನಸ ಸರೋವರಕ್ಕೆ ಶ್ರೀನಾಥ್ ಬಂದರು, ಇಲ್ಲಿ ರವಿ ಬಂದರು.
ಹೌದು, ಹಾಂ, ನಿರ್ಮಾಪಕರಾಗಿ.
ಅಣ್ಣ ನಾನಿದ್ದೀನಿ, ಶುರು ಮಾಡಿ ಅಂತೇಳಿ ಶುಭಮಂಗಳ ಶುರು ಮಾಡಿದ್ದೆ.
ಸರಿ, ಸುಮಾರು ಸಿನಿಮಾಗಳು ಹಿಟ್ಟಾಗಿದ್ವು ಪುಟ್ಟಣ್ಣ ಕಣಗಾಲ್ ಅವ್ರದ್ದು ಈ ಶುಭಮಂಗಳ ಸಮಯಕ್ಕೇನೆ. ಆದರೂ ಏನಕ್ಕೆ ಸರ್ ಫ್ರಸ್ಟ್ರೇಷನ್ನು? ನಿರ್ಮಾಪಕರು ಇಲ್ಲ ಅಂತ ಫ್ರಸ್ಟ್ರೇಷನ್, ಸಿನಿಮಾ ಹೋಗ್ತಿಲ್ಲ ಅಂತ ಫ್ರಸ್ಟ್ರೇಷನ್?
ಇಲ್ಲ, ಅದು ಆ್ಯಂಟಿ ಪುಟ್ಟಣ್ಣ ಬಗ್ಗೆ ಯಾರು ನಮ್ಮ ಸಹಜವಾದ ಲೈಫ್ನಲ್ಲಿ ಯಾರು ತುಂಬ ಎತ್ತರಕ್ಕೆ ಹೇಳ್ತಾರೋ ಅವರ ಕಾಲನ್ನು ಎಳಿಬೇಕು, ಅವ್ರ ಬೆನ್ನಿ ಚಾಕು ಹಾಕಬೇಕು, ಇಂಥದ್ದೇ ಮೆಂಟಾಲಿಟಿ ನಮ್ಮಲ್ಲಿರುವಂಥದ್ದು. ಅದು ಅದಕ್ಕೆ ಗಾಂಧಿನಗರ ಅಂತೇಳಿ ಬ್ಯಾನ್ ಮಾಡಬೇಕಾಗಿಲ್ಲ. ಚಿತ್ರರಂಗ ಅಥವಾ ರಾಜಕೀಯ ರಂಗ ಎಲ್ಲೋದ್ರೂ ನಾವು ಇದು ನೋಡುವಂಥದ್ದೇ. ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಚಿತ್ರರಂಗದಲ್ಲಿ ಇಂಥದ್ದೆಲ್ಲ ನಡೀತದೆ ಅಂತಲ್ಲ. ಪುಟ್ಟಣ್ಣ ಅಂಥ ಇದನ್ನೆಲ್ಲ ಏಟನ್ನೆಲ್ಲ ಸಹಿಸ್ಕೊಂಡು ದೊಡ್ಡ ಎತ್ತರಕ್ಕೆ ಏಳಿದವರು. ಅದೇ ಸಮಸ್ಯೆ ಆಗಿರೋದು ಅವರಿಗೆ. ಆಮೇಲೆ ದುಡ್ಡಿನ ಬಗ್ಗೆ ಯೋಚನೆ ಮಾಡಲ್ಲ, ಏನೂ ಮಾಡಲ್ಲ. ಅವರು ಎಷ್ಟು ಎಷ್ಟು ತೊಗೊಂಡಿದ್ದಾರೆ ಅಂತ ಸಾಮಾನ್ಯವಾಗಿ ಒಬ್ಬ ಡೈರೆಕ್ಟರ್ ಇಷ್ಟಿಷ್ಟೇ ದುಡ್ಡು ಕೊಟ್ಟಿರ್ತಾರೆ, ಇಷ್ಟಿಷ್ಟೇ ಸಂಭಾವನೆ ಕೊಟ್ಟಿರ್ತಾರೆ ಅಂತ ಇರ್ತದೆ. ಪುಟ್ಟಣ್ಣಗೆ ಎಷ್ಟು ಕೊಟ್ಟಿದ್ದಾರೆ ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ ಅದು ಯಾರಿಗೂ.
ಬಟ್ ಪುಟ್ಟಣ್ಣ ಕೊಡ್ತಾರೆ.
ಹ್ಞೂ ಹೌದು.
ಪುಟ್ಟಣ್ಣ ಕೊಡ್ತಾರೆ. ಪುಟ್ಟಣ್ಣ ಸಂಭಾವನೆ BL Venu ಅಂತ ಇದ್ದಾರೆ, ಅವರಿಂದ ಸಂಭಾಷಣೆ ಬರೆಸಬೇಕಾಗಿ ಒಂದು ಕವರ್ನಲ್ಲಿ ದುಡ್ಡು ಹಾಕಿ ಅದರ ಮೇಲೆ ಎಲೆ ಅಡಿಕೆ ಇಟ್ಟು ಇದು ತೊಗೊಂಡೋಗಪ್ಪ ಅಂತೇಳಿ. ಅದ್ರಲ್ಲಿ ಎಷ್ಟು ಅಮೌಂಟ್ ಇದೆ ಅಂತ ವೇಣುವ್ರಿಗೆ ಗೊತ್ತಿಲ್ಲ. ವೇಣುವರು ತೊಗೊಂಡೋಗಿ ಮನೇಲಿ ನೋಡ್ತಾರೆ 3,000. ಆ ಕಾಲದ 3,000 ಒಂದು ಸಣ್ಣ ಅಮೌಂಟು ಅಂತ ಕೊಟ್ಟಿರೋದು ಅವರು.
ಓ
ತಾವು ಕೊಡ್ತಾರೆ, ತಾವು ತಗೊಳ್ಳಲ್ಲ.
ನಿಜ ಸರ್. ನಾನಿಲ್ಲಿ ಶುಭಮಂಗಳ ಶುರು ಮಾಡೋಕ್ಕೂ ಮುಂಚೆ ನೀವು ಬಂದ ತಕ್ಷಣ ಒಂದು ಹಾಡು ಹಾಡ್ತಿದ್ರಿ, ಅದು ನನಗೆ ಕಿವಿಗೆ ಬಿತ್ತು. ಆ ಹಾಡು ಯಾವ್ದು ಹೇಳಿ? ಇವಾಗ ನೀವು ಬರ್ತಾ ಹಾಡ್ತಿದ್ರಿ ಶುಭಮಂಗಳ ಸಿನಿಮಾದೊಂದು.
ಸೂರ್ಯಂಗು ಚಂದ್ರಂಗು ಬಂದಾರೆ ಮುನಿಸು,
ಸರ್, ಇದೇ ಸಾಂಗಲ್ಲಿ ಒಂದೊಂದು ಸಾಂಗ್ ಹಿಂದೆನೂ ಒಂದು ಕಥೆ ಇದೆ ಅಂತ ಹೇಳ್ತಿದ್ರಿ ನೀವು.
100% ಅಂತ 6 ಹಾಡಿದೆ ಇದರಲ್ಲಿ.
ಈ ಕಥೆ ಬಗ್ಗೆ
ಅದರಲ್ಲಿ ಒಂದು 2 ಹಾಡುಗಳಿಗೆ ಸಂಬಂಧಪಟ್ಟು ಹೇಳ್ಬೋದು.
6 ಹಾಡು ಡಾಕ್ಟ್ರೆ, ಈಗಷ್ಟೊಂದು ಹಾಡು ಹೇಳಿದ್ರಿ, ಅದರ ಜೊತೆಗೆ ನಂದೊಂದು ಹಾಡಿದೆ, ನನ್ನ ಫೇವ್ರೇಟ್ ಸಾಂಗು.
ಹಾಂ, ಎಸ್ ಎಸ್ ಎಸ್
ಸ್ನೇಹದ ಕಡಲಲ್ಲಿ ನೆನಪಿನ ದೋಣಿಯಲಿ ಪಯಣಿಗ ನಾನಮ್ಮ. ಎಷ್ಟು ಚೆನ್ನಾಗಿದೆ ಸಾಂಗು.
ಎಸ್.
ಇದನ್ನು ನಾನು ಒಂದು 6 ವರ್ಷ 7 ವರ್ಷ ಇದ್ದಾಗ ಆಗ ಈ ಸಾಂಗು ಟಿವಿಲಿ ನೋಡೋಕ್ಕೆ ಒಂಥರ ಖುಷಿ ನನಗೆ. ಒಂದು ಬೋಟಲ್ಲಿ ಹೋಗ್ತಿರ್ತಾರೆ ಹಿಂಗೆ.
ಹೌದೌದು, ಸಮುದ್ರನೇ ಇಷ್ಟ ಅದಕ್ಕೆ.
ಹೌದು, ಸೊ ಚೆನ್ನಾಗಿದೆ ಆ ಸಾಂಗು. ಸರ್, ಈ ಸುಮಾರು ಸಿನಿಮಾಗಳು ನಾವು ಮಾತಾಡ್ತಿದ್ವಿ, ಎಸ್ ನಾರಾಯಣ ಅವ್ರ ಬಗ್ಗೆ ಮಾತಾಡಿದ್ವಿ, ಪ್ರೇಮ್ ಅವ್ರ ಬಗ್ಗೆ ಮಾತಾಡಿದ್ವಿ, ಅವರ ಒಂದು ಮ್ಯೂಸಿಕ್ ಸೆನ್ಸು ಯಾವ ರೀತಿ ಇದೆ, ಎಷ್ಟು ಚೆನ್ನಾಗಿದೆ ಅಂತ. ಅದೇ ರೀತಿಯಲ್ಲಿ ಪುಟ್ಟಣ್ಣವ್ರನ್ನ ಆ ಲಿಸ್ಟಿಂದ ಬಿಟ್ಟರೆ ತಪ್ಪಾಗುತ್ತೆ.
ಹೌದೌದು, ಎಲ್ಲ ಅವರ ಎಲ್ಲ ಸಿನಿಮಾದ ಎಲ್ಲ ಹಾಡುಗಳು ಕೇಳುವಂಥದ್ದು ಮತ್ತು ನೋಡುವಂಥದ್ದು, ಆ ಥರ ಅದನ್ನು ಮೋಲ್ಡ್ ಮಾಡಿರ್ತಾರೆ.
ಪುಟ್ಟಣ್ಣವರ ಮ್ಯೂಸಿಕ್ ಹೌದು
ಇಲ್ಲಿ ಸೂರ್ಯಂಗು ಚಂದ್ರಂಗು ಬಂದಾರೆ ಮುನಿಸು ಅಂತ ಅದು ಸಾಂದರ್ಭಿಕವಾಗಿ ಬಂದಿರೋದು. ಅವರು ಇಬ್ಬರು ಮುನ್ಸ್ಕೊಂಡಿರ್ತಾರೆ, ಆರತಿ ಶ್ರೀನಾಥ ಮುನ್ಸ್ಕೊಂಡಿರುವಾಗ ಆಳು ಅವರನ್ನು ಒಟ್ಟಿಗೆ ಸೇರಿಸ್ಬೇಕು ಅಂತೇಳಿ ಯೋಚನೆ ಮಾಡಿ ಕೂತ್ಕೊಂಡಾಗ ಬಂದಿರೋ ಒಂದು ಹಾಡು ಇದು.
ಹೌದು ಹೌದು
ಯಾರ ಹಾಡೋದು ಅಂತ ಹೇಳಿದಾಗ ಅವರು ಇವರು SP PB Srinivas ಯಾರ್ಯಾರು ಇದ್ದಾರೆ ಅವರನ್ನೆಲ್ಲ ಅವ್ರ ಬಗ್ಗೆ ಎಲ್ಲ ಚರ್ಚೆ ಆಯಿತು. ಆಗ ಪ್ರೊಡ್ಯೂಸರ್ ನಮ್ಮ ರವಿ KSL ಸ್ವಾಮಿ ಅವರೇ ಇದ್ದಾರೆ ಅಂತೇಳಿ, ಸರ್ ನೀವೇ ಹಾಡ್ಬಿಡಿ ಅಂತೇಳಿ ಟಕ್ ಟಕ್ ಅದೇ ನಾನು ಡಿಸಿಷನ್ ಅದು ಆಗ್ಬಿಡ್ತು.
ಹೌದು. ಸೊ ನಾನು ಸ್ಟಾರ್ಟಿಂಗಲ್ಲಿ ಹೇಳ್ತಿದ್ದೆ ಅಲ್ವಾ ಸರ್, ಆರ್ಟಿಸ್ಟ್ ಆಗಲ್ದೆ, ನಿರ್ದೇಶಕರಾಗಲ್ದೆ, ನಿರ್ಮಾಪಕರಾಗಲ್ದೆ, ಈಗ ಗಾಯಕರಾಗಿ ಕೂಡ ಸ್ವಾಮಿಯವರು.
ಗಾಯಕರಾಗಿ ಅದೆಂಥ ಹಾಡು, ಎವರ್ ಗ್ರೀನ್ ಹಾಡು ಅದು.
ಹೌದು ಹೌದು,
ಆ ಹಾಡು ಯಾವುದೇ ಸಂಸಾರದಲ್ಲಿ ಯಾವುದೇ ಕುಟುಂಬದಲ್ಲಿ ಒಂದು ಇದು ಬಂದಾಗ ಸಿಟ್ಟು ಕೋಪದಲ್ಲಿ ಗಂಡ ಹೆಂಡತಿ ಆಚೆ ಹೋದಾಗ ಅದೊಂದು ಹಾಡು ಅವರನ್ನು ಬೆಸೆದು ಬಿಡ್ತದೆ ಅಂತ ಸೀಕ್ವೆನ್ಸ್ ಇಲ್ಲಿ.
<laughs> ನಿಜ. ಹೌದು.
ಸೊ ಅದು ರವಿ ಹಾಡೋದು ಅಂತಾಯಿತು. ರವಿ ಯಾರಿಗೆ ಹಾಡೋದು ಅದನ್ನು ನಮ್ಮ ಶಿವರಾಮ್, ಶರಪಂಜರ ಶಿವರಾಮ್ ಅಂತ ಅವರು ಕೇಳ್ತಾರೆ. ಸರ್, ಅವರಿಗೆ ಶಿವರಾಮಿಗೆ ತುಂಬ ಬೇಜಾರು ಶರಪಂಜರ ಶಿವರಾಮ್ ಅಂತೇಳಿ ಹೇಳೋದು.
ಅದಕ್ಕೆ ಸರ್?
ನಾವು ಭಾರಿ ಖುಷಿಯಲ್ಲಿ ಹೇಳ್ತೀವಿ, ಅದರಲ್ಲಿ ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ ಅಂತ. ನಾನು ಅದೊಂದೇ ಸಿನಿಮಾದಲ್ಲಿ ಮಾಡಿದ
ಅವ್ರಿಗೆ ಬೇರೆ ಸಿನಿಮಾ ಹೆಸರು ಹೇಳಲ್ಲ.
ಹೌದು, ಏನು ನೀನು ಬರೆಯುವಾಗೆಲ್ಲ ಶರಪಂಜರ ಶಿವರಾಮ್ ಶರಪಂಜರ ಶಿವರಾಮ್ ಅಂತ ಬರಿತಾ ಇದ್ದೆ, ಎಲ್ಲ ಸಿನಿಮಾದಲ್ಲಿ ಮಾಡಿದಾರಪ್ಪ, ಆ ಸಿನಿಮಾ ಅಟ್ಯಾಚ್ ಮಾಡು. ಇಲ್ಲ ಸರ್, ನೀವು ಅದರಲ್ಲಿ ಅದ್ಭುತವಾಗಿ ಮಾಡಿದರೆ ಒಬ್ಬ ಅಡುಗೆ ಭಟ್ಟನಾಗಿ, ಸೊ ಅದು ಕ್ಲಿಕ್ ಆಗಿದೆ, ಆ ಕಾರಣಕ್ಕೆ ಶರಪಂಜರ ಸೇರ್ತು ಅಂತೇಳಿ. ಇಲ್ಲ ಇಲ್ಲ, ನಾನು ತಮಾಷೆಗೆ ಹೇಳಿದ್ದು, ಸುಮ್ಮನೆ ಮಾಡಬಾರ್ದು. ಅವರು ಅದಕ್ಕೆ ಆ ಹಾಡಿಗೆ ಜೀವ ತುಂಬಿದ್ದು ಶಿವರಾಮ್.
ನಿಜ, ಹೌದು, ಖಂಡಿತ.
ಅದು ಆ ಮೆಟ್ಲಿನಲ್ಲಿ ಕೂತ್ಕೊಂಡು ಅಲ್ಲಿ ಓಡಾಡಿ ಅಲ್ಲಿ ನೋಡಿ ನಮಗೆ ಅನ್ಸುತ್ತೆ, ಓ ಈ ಹಾಡು ಕೇಳಿ ಅದು ನೀವು ಒಟ್ಟಿಗೆ ಬರೀರಪ್ಪ ಅಂತ ಆಡಿಯನ್ಸಿಗೆ ಅನಿಸ್ಬಿಡ್ತದೆ.
ಜೊತೆಗೆ ಹೌದು, ನಿಜ ಸರ್. ಹಾಗೇನೆ ಇನ್ನೊಂದು ಸಾಂಗ್ ಬರುತ್ತಲ್ವಾ, ಹೂವೊಂದು ಬಳಿ ಬಂದು ತಾಕಿತು ಎನ್ನೆದೆಯ.
ಯಾರಿಗೆ ಹೇಳ್ತಾ ಇದ್ರಿ?
ಅಲ್ಲ, ಹಾಡು ಸರ್ ಶ್ರೀನಾಥ್ ಅವ್ರು ಹೇಳಿರೋದು ಸರ್.
ವಯಸ್ಸು ಹಾಗೆ ಮಾಡ್ತದೆ, ವಯಸ್ಸು ಹಾಗೆ ಮಾಡ್ತದೆ, ಇನ್ನೇನಿಲ್ಲ.
ಅಲ್ಲ, ಶ್ರೀನಾಥ್ ಅವರು ಆ್ಯಕ್ಚುಲಿ ಆರತಿ ಅವ್ರಿಗೆ ಹಾಡಿದ್ದು.
ಎಸ್, ಅಲ್ಲೂ ಅಷ್ಟೇ, ಅಲ್ಲಿ ವಯಸ್ಸಿಂದೆ ಅದಕ್ಕೆ ಅದರ ಹಿನ್ನೆಲೆಯಲ್ಲಿ ಒಂದು ಸ್ಟೋರಿನೇ ಇದೆ. ಪುಟ್ಟಣ್ಣ ಆಯ್ಕೆ ಮಾಡ್ಕೊಂಡಿದ್ದು ಚಿ ಉದಯಶಂಕರ್, ವಿಜಯ ನರಸಿಂಹ, ಎಂ.ಎನ್. ವ್ಯಾಸರಾವ್ ಈ ಥರ ಹಾಡು ಬರೀಲಿಕ್ಕೆ. ಅದರಲ್ಲಿ ವಿಜಯ ನರಸಿಂಹ ಅವರಿಗೆ ಸ್ವಲ್ಪ ಬೇಜಾರಾಯಿತು. ಏನು ಬೇಜಾರಂದರೆ, ಎಂ.ಎನ್. ವ್ಯಾಸರಾವ್ ಅವ್ರಿಗೆ 2 ಹಾಡು ಕೊಟ್ಟಿದ್ದಾರೆ.
ಬೇಸರು
ಅವರೇನು ಹೊಸೊಬ್ಬರು ಬಂದಿದ್ದಕ್ಕೆ, ಯಾವಾಗಲೂ ನಿನ್ನ ಜೊತೆ ಇದ್ದೇನೆ ನಾನು, 2-3 ಹಾಡು ಕೊಡ್ತೀಯ. ಅವರು ಏಕವಚನ ಫ್ರೆಂಡ್ಸ್ ಯಾರು, ವಿಜಯ ನರಸಿಂಹ ಮತ್ತು ಪುಟ್ಟಣ್ಣ, ನನಗೆ ಯಾಕೆ ಕೊಡಲಿಲ್ಲ ಅಂತ ಅವ್ರ ಮೇಲೆ ಸಿಟ್ಟು.
ಅವರಲ್ಲ. ಹಾಂ,
ಅದು ಒಂದು ದಿವಸ ಕೇಳೇ ಬಿಟ್ಟರು. ಇಲ್ಲಿ ಚೆನ್ನೈ, ಆಗ ಮದ್ರಾಸ್ ಅಂತೇಳಿ ಹೇಳ್ಬೇಕು, ನಮಗೀಗ ಚೆನ್ನೈ ಅಂತೇಳಿ ಹೇಳಿ ಎಲ್ಲ ಬಸ್ಸೋಗ್ಬಿಟ್ಟು, ಮದ್ರಾಸ್ನಲ್ಲಿ ವಾಹಿನಿ ಸ್ಟುಡಿಯೋದಲ್ಲಿ ಎಲ್ಲ ಸೆಟ್ ಮಾಡಿದ್ದಾರೆ ಹಾಡು ರೆಕಾರ್ಡಿಂಗ್ಗೆ.
ಹೌದು
ಮುಗೀತು, ಎಲ್ಲ ಹಾಡಾಗಿದೆ, 5 ಹಾಡು ಆಗಿದೆ, ಇದು 6ನೇ ಹಾಡು ಇದೆಯಲ್ಲ ಅದು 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 ನಾವು 6 ಹಾಡುಗಳ ಬಗ್ಗೆ ಮಾತಾಡ್ತಾ ಇರೋದು.
ಹೌದು
ಅಲ್ಲಿ 5 ಹಾಡು ಫಿಕ್ಸ್ ಆಗಿಬಿಟ್ಟಿದೆ, ಇನ್ನೊಂದು ಹಾಡಿಗೆ ಜಾಗ ಇಲ್ಲ.
ಹೌದು.
ಪುಟ್ಟಣ್ಣ ಬರ್ತಾರೆ ಸ್ಟುಡಿಯೋ ಒಳಗೆ ಬರುವಾಗ ಅಲ್ಲಿ ಯಾವುದೋ ಕಾರಣಕ್ಕೆ ವಿಜಯ ನರಸಿಂಹ ಕೂತ್ಕೊಂಡಿದ್ದಾರೆ. ಏನೋ ಏನು ಮಾಡಿದೆ ನನ್ನನ್ನು, ಯಾಕೆ ನೀನು ಹೀಗೆ ಮಾಡಿದೆ, ಯಾಕೆ ಏನಾಯಿತು ನಂತರ ಒಂದೇ ಹಾಡು ಬರ್ತಾ ಇದೆಯಲ್ಲ, ಯಾಕೆ ಇದು ಹೀಗೆ, ಇನ್ನೊಂದು ಹಾಡನ್ನ ಬರ್ಕೊಡಲ್ವಾ ಅಂತ ಹೇಳಿದ್ರು. ಅವರು ಕಿವಿಗೆ ಹಾಕಿ ಕೇಳಿಸಿ ಕೇಳಿಸ್ದಂಗೆ ಸೀದಾ ಹೋಗ್ಬಿಟ್ರು ಪುಟ್ಟಣ್ಣ. ಇವ್ರಿಗೆ ಅವಮಾನ ಆಯಿತು. ಅಲ್ಲೇ ಕೂತ್ಕೊಂಡಿದ್ದರು. ಅಲ್ಲಿ ಹೋಗಿ ಒಂದು ರೆಕಾರ್ಡಿಂಗ್ ಎಲ್ಲ ಶುರು ಮಾಡೋಷ್ಟರಲ್ಲಿ ವಿಜಯ ಭಾಸ್ಕರ್ ಎಲ್ಲ ಸೆಟ್ ಮಾಡ್ತಾಯಿದ್ದಾರೆ. ಒಬ್ಬ ಹುಡುಗ ಕಾಫಿ ತಂದು ಕೊಟ್ಟ. ಕಾಫಿ ಅದು ಟಿಶ್ಯೂ ಪೇಪರ್, ಹಾಂ, ಕಾಫಿ ಜೊತೆ ಟಿಶ್ಯೂ ಪೇಪರ್ ಕೊಟ್ಟ.
ಓಕೆ,
ಅದು ಕೈಗೆ ಅಂಟಬಾರ್ದು, ಅಲ್ಲೆಲ್ಲ ಇಟ್ಟರೆ ಇದಾಗಬಾರ್ದು ಅಂತ ಟಿಶ್ಯೂ ಪೇಪರ್ ಕೊಟ್ಟ.
ಹೌದು ಹೌದು.
ಸೊ ಅದು ಪುಟ್ಟಣ್ಣ ಕಾಫಿ ಕುಡಿದ್ರು. ಕುಡಿದಾಗ ಏನು ಟಕ್ ಅಂತ ಒಂದು ಫ್ಲ್ಯಾಶ್ ಆಯಿತು ಅವರಿಗೆ. ಅವನು ಹೋದನ್ನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಕೇಳಿದ ಆ ಹುಡುಗ. ನಾನು ವಿಜಯ ನರಸಿಂಹ ಹತ್ರ ಹೋಗ್ತಾ ಇದ್ದೀನಿ ಅಂತೇಳಿ. ಒಂದು ಕೆಲಸ ಮಾಡಿ ಇಲ್ಲಿ ಬಾ ಅಂತ ಕರೆದ್ರು. ಅವರು ಕಾಫಿ ಕೊಡ್ತೀಯಲ್ಲ, ಕೊಡುವಾಗ ಈ ಟಿಶ್ಯೂ ಪೇಪರ್ ಇದೆಯಲ್ಲ ಅದರ ಮೇಲೆ ಒಂದು ಗುಲಾಬಿ ಹೂವು ಅಲ್ಲಿತ್ತು, ಅದನ್ನು ತೆಗೆದಿಟ್ಟು ಅದೊಂದು ಸಮೇತ ಈ ಕಾಫಿ ಸಮೇತ ಅಲ್ಲಿ ಕೊಡು ಅಂತ ಹೇಳಿದರು. ಅಲ್ಲಿ ಕೊಟ್ಟರು. ಕೊಟ್ಟಾಗ ಅದು ತಾನಾಗೆ ಬಂದಿದ್ದು.
ಹೌದು
ಹೂವೊಂದು ಬಳಿ ಬಂದು, ನೀನು ಅದರ ಮೊದಲು ಹೇಳಿದ್ದಾರೆ, ನೀವು ಈಗ ಈ ತಕ್ಷಣದಲ್ಲಿ ಒಂದು ಹಾಡು ಬರೆದು ಕೊಡೋದಿದ್ರೆ ನಾನು ಅದರಲ್ಲಿ ಸೇರಿಸ್ತೀನಿ ಅಂತ ಪುಟ್ಟಣ್ಣ ಪ್ರಾಮಿಸ್ ಮಾಡಿ ಹೋಗಿದ್ದಾರೆ. ಹೋಗುವಾಗ ಇವರು ಇದು ಹಾಡು ಬಂತಲ್ಲ, ಹೂವೊಂದು ಬಳಿ ಬಂದು, ಆ ಹೂವು ನೋಡಿದ ತಕ್ಷಣ ಹಾಡು ಬರೆದ್ರು.
ಹೌದು. ಸೊ ಇದು ಹೂ
ನನಗೆ ಈಗಲೂ ರೋಮಾಂಚ ಆಗ್ತದೆ, ಇದು ಎಂಥ ಸೀಕ್ವೆನ್ಸ್ ಅದು, ಹಿನ್ನೆಲೆಯ ಕತೆ, ಅದರ ಪಾಡಿಗೆ ಅದು ಬಂದಿರೋದು.
ನಿಜ.
ಇವರು ಯಾರೂ ಪ್ಲ್ಯಾನ್ ಮಾಡಲಿಲ್ಲ, ಏನಿಲ್ಲ. ಇವ್ರು ಸುಮ್ಮನೆ ಅವರನ್ನು ತುಂಬ ಸಿಟ್ಟಿನಲ್ಲಿ ಮಾತಾಡಿದ್ರಲ್ಲ, ಸಮಾಧಾನ ಮಾಡಲಿಕ್ಕೆ ಬೇಕಾಗಿ ಈ ಹೂವು ಕಳಿಸಿದ್ದಷ್ಟೇ.
ಹೌದು. ಸೊ ಹೆಂಗಾಯ್ತು ಅಂದ್ರೆ ಹೂವಿನ ಜೊತೆಗೆ ಆ ಒಂದು ಹಾಡಿನ ಐಡಿಯಾ ಕೂಡ ಬಂದ್ಬಿಡ್ತು ಹಂಗೆ ಅವರಿಗೆ.
ಎಸ್, ಐಡಿಯಾ ಬಂದಾಗೆ ಅಲ್ಲೇ ಕೂತ್ಕೊಂಡು ಬರೆದ್ರು, ಕೊಟ್ಟರು. 5 ನಿಮಿಷ, 5 ನಿಮಿಷ ಕೊಟ್ಟಾಗ ಏನು ಎಲ್ಲಿ ಸೇರಿಸೋದು, ಜಾಗನೇ ಇಲ್ವಲ್ಲ, ಯಾರು ಹಾಡೋದು, ಗಾಯಕರ ಸಮಸ್ಯೆ ಬಂತು, ಯಾರು ಹಾಡೋದು, ಎಲ್ಲಿ ಸೇರಿಸೋದು ಅಂತೇಳಿ ನೋಡೋದು. ಅದಕ್ಕೆ ಬೇಕಾಗಿ ಒಂದು ಸೀಕ್ವೆನ್ಸ್ ಕ್ರಿಯೇಟ್ ಮಾಡಿದರು. ಹ್ಯಾಪಿ ಬರ್ತ್ಡೇ, ಹಾಂ, ಬರ್ತ್ಡೇ ಸೀಕ್ವೆನ್ಸ್ ಅದನ್ನು ತೋರಿಸಿದ, ಅದು ಕಥೆಯಲ್ಲಿ ಇರಲಿಲ್ಲ, ಇಲ್ಲ, ಈ ಹಾಡಿಗಾಗಿ ತೋರಿಸಿರೋದು ಸೀಕ್ವೆನ್ಸ್ ಅದು.
ಹೌದು, ಶ್ರೀನಾಥ್ ಅವರ ಬರ್ತಡೇ ಆಗ್ತಾ ಇರುತ್ತೆ ಪಾರ್ಟಿ. ಇರಲೇ ಇಲ್ಲ ಅದು.
ಅದು ಮಾಡಿದರು. ಆಮೇಲೆ ಹಾಡೋದು ಯಾರು? SPB ಇಲ್ಲ, PB Srinivas ಇಲ್ಲ. ನೋಡಿದರೆ ಅಲ್ಲಿ ಪಕ್ಕದ ಇದರಲ್ಲಿ ಯಾವುದೋ ಒಂದು ಸಿನಿಮಾ ಶೂಟಿಂಗ್ ನಡೀತಾ ಇತ್ತು. ಅಲ್ಲಿ RN Sudarshan ಇದ್ದರು.
ಓ
ಸುದರ್ಶನ್ ಇವರು ನಟ, ಅವರನ್ನು ಕರೆಸಿದರು.
ಹೌದು.
ನೋಡೋ, ಇದು ಸ್ವಲ್ಪ ಟ್ರೈ ಮಾಡಿದ್ದಾನೆ ಅಂತೇಳಿ, ಒಳ್ಳೆ ಗಾಯಕ ಅಂತ ಗೊತ್ತು ಇವರಿಗೆ. ಟ್ರೈ ಮಾಡಿದ ಒಂದು ಹಾಡಿದಾಗ ತುಂಬ ಚೆನ್ನಾಗಿದೆ, ಅದು ಶ್ರೀನಾಥಿಗೆ ಸೆಟ್ ಆಗುತ್ತೆ ಬೇರೆ.
ಒಂದ್ ಕಡೆ ರವಿ ಅವರು, ಕೆ.ಎಸ್.
ಒಂದೇ ಹಾಡು.
ಸ್ವಾಮಿ ಅವರು, ಈ ಕಡೆ ಸುದರ್ಶನ್ ಅವರು, ಎಲ್ಲೆಲ್ಲಿ ಕರ್ಕೊಂಡ್ ಬರ್ತಾರಲ್ಲ ಸರ್ ಹಂಗೆ ಗ್ಯಾಪಲ್ಲಿ.
ಹೌದು ಹೌದೌದು ಹೌದು. ಒಂದು ಕೆಲವೇ ಒಂದು ಅರ್ಧ ಗಂಟೆಯಲ್ಲಿ ನಡೆದಿರೋ ಬೆಳವಣಿಗೆ ಇದು ಅಷ್ಟು. ಸೊ ಅವರು ಹಾಡೋದು ಅಂತಾಯಿತು, ಬರ್ತ್ಡೇ ಸೆಲೆಬ್ರೇಷನ್ ಅಂತಾಯಿತು, ಹಾಡು ಬಂತು, ಅವರಿಗೆ ಸಮಾಧಾನವೂ ಆಯಿತು ವಿಜಯ ನರಸಿಂಹಿಗೆ ಎರಡು ಹಾಡು ಕೊಟ್ಟಿದೆ ಅಂತೇಳಿ.
ಹೌದು.
ಸೊ ಹಾಗೆ ಆಗಿರೋದು ಅದು.
ಸೊ ಅಲ್ಲೇನೋ ಎಲ್ಲರಿಗೂ ಖುಷಿ ಆಯಿತು ಸರ್, ಆದರೆ ನನಗಂತೂ ಒಂದು ಬೇಜಾರಿದೆ ಸರ್ ಪುಟ್ಟಣ್ಣ ಅವ್ರ ಮೇಲೆ. ಏನಂತಂದರೆ ಎಲ್ರದ್ದು ಕ್ಯಾರೆಕ್ಟ್ರು ಸಖತ್ತಾಗಿ ಕೊಟ್ಟಿದ್ದಾರೆ, ಎಲ್ಲ ಚೆನ್ನಾಗಿದೆ ಸಿನಿಮಾದಲ್ಲಿ ನೋಡೋಕ್ಕೆ.
ಹ್ಞೂ ಹ್ಞೂ
ಆದರೆ ಒಂದು ನನಗೆ ತುಂಬಾ ಬೇಜಾರಾಗಿದ್ದು ಇಬ್ಬರು ಕೊಟ್ಟಿದ್ದ ಕ್ಯಾರೆಕ್ಟ್ರು.
ಹ್ಞೂ ಹ್ಞೂ
ಒಂದು ಶಿವರಾಮ್ ಅವ್ರಿಗೆ, ಅದಕ್ಕಿಂತ ಜಾಸ್ತಿ ಅಂಬರೀಷ್ ಅವ್ರಿಗೆ.
ಎಸ್ ಎಸ್.
ಅದು ಮೂಕನ್ ಕ್ಯಾರೆಕ್ಟ್ರು. ಆರತಿ ಅವ್ರು ಕರೀತಾರೆ, ಏ ಮುಖ ಬರ ಇಲ್ಲಿ, ಏ ಮುಖ ಬರ ಇಲ್ಲಿ, ಏ ಮುಖ ಇತ್ತಗೋ. ಅದನ್ನ ನೋಡಿ ನನಗೆ ಒಂಥರ ಬೇಜಾರಾಯಿತು, ಏನಕ್ಕೆ ಅಂಬರೀಷ್ ಅವ್ರಿಗೆ ಅಂತ ನಾಗರಹಾವು ನೋಡಿದ್ವಿ, ಅದಕ್ಕಿಂತ 4 ವರ್ಷ ಮುಂಚೆ ಬಂದಂಥ ಸಿನಿಮಾ ನಾಗರಹಾವು, ಅದರಲ್ಲಿ ಯಾವ ರೀತಿ ಕೊಟ್ಟಿದ್ರು ಅಂಬರೀಷ್ ಅವ್ರಿಗೆ ಪಾತ್ರ. ಏ ಬುಲ್ಬುಲ್ ಮಾತಾಡೋಕ್ಕಿಲ್ವಾ ಅಂತ ಕರೆದವರು ಸಡನ್ನಾಗಿ ಮೂಗಾಗ್ಬಿಟ್ರು.
ಡಾಕ್ಟ್ರೆ, ಅದೇ ಬೇಜಾರು ಅಂತ ಹೇಳ್ದೆ ನಾನು ಅಂಬರೀಷ್ ಅವರ ಕ್ಯಾರೆಕ್ಟ್ರು.
ಹೌದು, ಇನ್ಮೇಲೆ ಅಲ್ಲೇ ಇರ್ತೀಯಾ?
ಇಲ್ಲ ಹೇಮಾ, ಒಂದ್ 8 ದಿವಸ ಇದ್ದು ಹೋಗೋಣ ಅಂತ ಬಂದಿದ್ದೀನಿ.
ಮೂಕ ಮಾಡಿದ್ದಕ್ಕೆ ತಕರಾರು ಅಲ್ವಾ?
ನನಗೆ ಬೇಜಾರು
ಅಲ್ವಾ? ಅಲ್ಲೆಲ್ಲ ಮಾತಾಡಿದವರು ಇಲ್ಲಿ ಬಿಟ್ಟರೆ ಸಿಕ್ಕಾಪಟ್ಟೆ ಪೋಲಿ ಪೋಲಿ ಮಾತಾಡೋದು ಅಂಬರೀಷ್.
ಹೌದು, ಅದು ಆಗಲೇ
ಸೆಟ್ನಲ್ಲಿ. ಹೌದೌದು, ಪುಟ್ಟಣ್ಣ ಇರುವಾಗ ಸ್ವಲ್ಪ ಹಿಂದೆ ಬರ್ತದೆ ಹೊರತು ಸೆಟ್ನಲ್ಲಿ ಎಲ್ಲೇ ಇದ್ದರೂ ಬೇರೆ ಲೆವೆಲ್ನ ಮಾತಾಡೋದು. ಅದಾಗಿಂದ ಮಂಡ್ಯದ ಗಂಡು ಅಂತೇಳಿ ಹೇಳ್ಬೋದು ಅಂಬರೀಷಿಗೆ. ಸೊ ಇನ್ನು ಮಗ ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡಿಬಿಟ್ರು ಪುಟ್ಟಣ್ಣ, ಮುಖ ಮಾಡಿಬಿಟ್ರು. ಮಾತಾಡಬಾರ್ದು. ಇಡೀ ಸೆಟ್ಟಲ್ಲಿ ಮಾತೇ ಇಲ್ಲ, ಬರೀ ಕ್ಯಾಮ್ರಾ ಮುಂದೆ ಮಾತ್ರ ಅಲ್ಲ, ಹೊರಗಡೆ ಮಾತ್ರ. ಇದು ಟ್ರೈ ಮಾಡಬೇಕಲ್ಲ, ಮೂಕನಾಗಿ ಮೂಕನಾಗಿ.
ಮೊನ್ನೆ ಪಾತ್ರದಲ್ಲೇ ಇರಬೇಕು ಅಂತ.
ಹೌದು ಹೌದು ಹೌದು. ಎಂಥ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅಂದರೆ ಪುಟ್ಟಣ್ಣ ಅಂಥ ಟ್ರೀಟ್ಮೆಂಟ್ ಕೊಟ್ಬಿಟ್ಟಿದ್ರು.
ಕೂತ್ಕೊಳ್ಳ.
ವಾ, ನೀನ್ ಹೊಡಿತೀಯ ಕಣಪ್ಪ.
ಆ ಮಾತೆಲ್ಲ ಶಿವರಾಮಿಗೆ ಕೊಟ್ಬಿಟ್ರು.
ಶಿವರಾಮ್ ಅವರು ಕರೆಕ್ಟು.
ಮುಖ ಮುಖ ಆಯ್ ಬರ ಅಂತ ಕರೆಯುವಂಥದ್ದು. ಅದೇನು ಬೇಜಾರು ಮಾಡಲಿಲ್ಲ. ಬಟ್ ಕೆಲವು ಕಡೆ ಅಂಬರೀಷ್ ನಟಿಸಿದ್ದಾರೆ ಅಂತ ಅನಿಸಿದ್ದು ಒಂದು ಇದರಲ್ಲಿ, ಇನ್ನೊಂದು ರಂಗನಾಯಕಿಯಲ್ಲಿ ಒಂದು ಹಾಡು ಬರುತ್ತಲ್ಲ, ಆಗ ಆಗ ನಿಜವಾದ ಕಲಾವಿದ ಅಂತ ಗೊತ್ತಾದ್ದು ಅಂಬರೀಷ್.
ಹೌದು ಹೌದು
ಅದೆರಡು ಹಾಡು ಇಲ್ಲಿ ಇಲ್ಲಿ ಈ ಮೂಕನಾಗಿ, ಅಲ್ಲಿ ಹಾಡಿನಲ್ಲಿ.
ಸರ್. ಶಿವರಾಮ್ ಅವರ ಕ್ಯಾರೆಕ್ಟ್ರು ಹಂಗೆ ನಾನು ನೋಡೋಕೆ ಹೋದರೆ ಎಷ್ಟು ಚೆನ್ನಾಗಿ ನನ್ನ ತಂಗಿ ತಂಗಿ ಅನ್ಕೊಂಡು ಓಡಾಡ್ತಿರ್ತಾರೆ, ತಿಮ್ಮ ಬಾರೋ ಓಡ್ ಬರ್ತಾರೆ, ಮುಖ ಅವ್ರು ಕೇಳಿಸಲ್ವಲ್ಲ ಅಂಬರೀಷ್ ಅವ್ರಿಗೆ.
ಹ್ಞೂ, ಹೌದು ಹೌದು ಹೌದು
ಇವ್ರು ಮತ್ತೆ ಇವ್ರು ಕರಿಬೇಕು ಶಿವರಾಮ್ ಅವರು ಹ್ಞೂ ಹ್ಞೂ ಅಂತಾರೆ.
ಹೌದು.
ಸೊ ಆಮೇಲಿಂದ ಇನ್ನೊಂದು ಸೀನ್ ನನಗೆ ತುಂಬ ನೆನಪಾಗೋದಂದ್ರೆ ಅವ್ರಿಬ್ಬರು ಜುಗಲ್ ಬಂದು ಎಷ್ಟು ಚೆನ್ನಾಗಿದೆ ಅಂದರೆ, ಶ್ರೀನಾಥ್ ಮನೆಗೆ ಹೋಗ್ತಾರೆ. ಅಲ್ಲಿ ಹೋದ ತಕ್ಷಣ ಜೋಬಿಂಗ್ ಅಂತಾರೆ ಶ್ರೀನಾಥ್ ಅವ್ರಿಗೆ, ಬಕ್ಷಿಸ್ಕೊಡು ಬಕ್ಷಿಸ್ಕೊಡು ಅಂತ. ಇಬ್ರಿಗೆ ಹಿಂಗೆ ಅನ್ನೋದು ಪಾಕೆಟು. ಅವರ ಕ್ಯಾರೆಕ್ಟರ್ ಡಿಸೈನ್ ಮಾಡೋದು ಸರ್.
ಹಾಂ,
ಈಗ ಅಲ್ಲಿ ಅಂಬರೀಷ್ ಅವ್ರ ಕ್ಯಾರೆಕ್ಟ್ರು ನೆಸೆಸಿಟಿನೇ ಇರಲಿಲ್ಲ ಅಂದ್ಕೊಳ್ತೀನಿ, ಒಬ್ಬ ಮೂಕನಾಗಿ ಒಂದು ಕ್ಯಾರೆಕ್ಟ್ರು, ಬಟ್ ಅದು ಇಡಬೇಕು, ಒಂದು ಕ್ಯಾರೆಕ್ಟರ್ ಇಡಬೇಕು, ಇಟ್ಟಾಗ ಜುಗಲ್ ಬಂದಿ ಚೆನ್ನಾಗಿರುತ್ತೆ.
ಹೌದು. ಅವರು ಸಂಭಾಷಣೆ ಇದ್ದರೂ ಕೂಡ ಆ ಕ್ಯಾರೆಕ್ಟರ್ ಬೇಕು ಅಂತೇಳಿ ಡಿಸೈಡ್ ಮಾಡಿರೋದು. ಎರಡು ಕ್ಯಾರೆಕ್ಟರ್ ಬೇಕು, ಅದು ಒಂದಕ್ಕೆ ಒಂದು ಲಿಂಕ್ ಹಾಕ್ಕೊಂಡು ಇದು ಮಾಡ್ತದೆ. ಇಡೀ ಸಿನಿಮಾದಲ್ಲಿ ಲಿಂಕ್ ಆಗಿದೆ ದೃಶ್ಯಕ್ಕೆ ದೃಶ್ಯಕ್ಕೆ. ಇದು ಮೂಕ ಮಾಡಿದ್ದು ಈ ಕಾರಣಕ್ಕಾಗಿ ಅಷ್ಟೆ.
ಅಂಬರೀಷ್ ಜಾಸ್ತಿ ಮಾತಾಡ್ತಾರೆ ಅಂತ,
ಹೌದು, ಜಾಸ್ತಿ ಮಾತಾಡೋಕ್ಕಿಂತ ಹೆಚ್ಚಾಗಿ ಪೋಲಿ ಮಾತಾಡ್ತಾರೆ ಅಂತೇಳಿ.
ಹೋರಿ ಮಾತಾಡ್ತಾರೆ ಅಂತ.
ಅದರಲ್ಲೂ ಅಲ್ಲಿ ಸೆಟ್ನಲ್ಲಿ ಆರತಿ ಇರುವಾಗ ಓಹೋ ಇವರು ಬಿಡಲ್ಲ ಅದು ಮಾತಾಡಲಿಕ್ಕೆ.
ಸರ್, ಈಗ ಪುಟ್ಟಣ್ಣ ಅವ್ರ ಸಿನಿಮಾದಲ್ಲಿ ಅವ್ರ ಸೆಟ್ಟಲ್ಲಿ ಅಷ್ಟೇ ಸೀರಿಯಸ್ ಆಗಿರೋರ ತುಂಬ.
ಹೌದು,
ನಾವು ಆ್ಯಕ್ಚುಲಿ ಇದಕ್ಕೆ ಮುಂಚೆ ಸಂಚಿಕೆಯಲ್ಲಿ ಮಾತಾಡಿದ್ವಿ, ಸುನಿಲ್ ಕುಮಾರ್ ದೇಸಾಯಿ ಅವ್ರ ಬಗ್ಗೆ ಮಾತಾಡಿದ್ವಿ.
ಮಾತಾಡಿದ್ವಿ. ಹೌದು ಹೌದು
ನೀವು ಹೇಳ್ತಿದ್ರಿ ಅವರು ಪ್ರೊಫೆಸರ್ ಆಗಲ್ಲ, ಒಳ್ಳೆ HOD ಆಗಿದ್ರು ಅವರು, ಆ ರೇಂಜ್ಗೆ ಪ್ರಿನ್ಸಿಪಲ್ ಥರ ಅಷ್ಟು ಸ್ಟ್ರಿಕ್ಟು ಅಂತ.
ಹೌದೌದು, ಎಸ್ ಎಸ್ ಎಸ್, ತುಂಬ ಸಿಟ್ಟು ಅದು. ಪುಟ್ಟಣ್ಣನ ಬಗ್ಗೆ ಮಾತು ಬಂದಾಗ, ಬರವಣಿಗೆ ಬಂದಾಗ ಅಲ್ಲಿ ಕೋಪನೇ ಮುಖ್ಯವಾಗಿ ಇರುತ್ತೆ ಅಂತೇಳಿ. ಬಟ್ ಏನು ಒಂದು ಒಂದು ದೃಶ್ಯ ಪೂರ್ವವಾಗಿ ಬರಬೇಕು, ತುಂಬ ಚೆನ್ನಾಗಿ ಬರಬೇಕು ಅಂತ ಹೇಳಿದರೆ ಆ ಕೋಪದ ಹಿನ್ನೆಲೆಯಲ್ಲಿರುವಂಥ ಒಂದು ಹೃದಯನ ಅರ್ಥ ಮಾಡ್ಕೋಬೇಕು ಅಂತೇಳಿ ನಾವು ಜರ್ನಲಿಸ್ಟ್ಗಳೆಲ್ಲ ಮಾತಾಡ್ಕೊಳ್ತಿದ್ದೀವಿ.
ನಿಜ.
ಅವರ ಕೋಪಕ್ಕೆ ಒಂದು ಉದ್ದೇಶ ಇದೆ, ಆ ಉದ್ದೇಶ ಮೀರಿ ಅವರು ಯಾವತ್ತೂ ಕೋಪ ಮಾಡ್ಕೊಳ್ಳಲ್ಲ. ಆಮೇಲೆ ಕೆನ್ನೆಗೆ ಹೊಡಿತಾರೆ, ಇದೆಲ್ಲ ಕೆನ್ನೆಗೆ ಹೊಡಿದಂದರೆ ಹಿಂಗೆ ಪ್ರೀತಿಯಿಂದ ತಟ್ಟಿದ್ರು ಅದು ಹೊಡೆದು ಬಿಟ್ರು ಅಂತೇಳಿ ಆಗ್ಬಿಡ್ತದೆ.
ಓ,
ಅದು ಚಿತ್ರರಂಗದಲ್ಲಿ ಸಾಮಾನ್ಯ ಆಗ್ಬಿಡ್ತದೆ. ಅದು ಕ್ಲಾಪ್ ಬೋರ್ಡ್ನಲ್ಲಿ ಹೊಡೆಯೋದು ಅಂತೇಳಿ ಹೇಳಿ ಒಬ್ಬರಿಗೆಲ್ಲ ಹೊಡೆದಿರ್ಬೋದು, ಬಟ್ ಅದೇ ಪರ್ಮನೆಂಟ್ ಅಲ್ಲ ಯಾವತ್ತು ಅಂತೇಳಿ. ಅವ್ರಿಗೆ ಬೇಕಾದ ಸೀಕ್ವೆನ್ಸ್ ಬಂದರೆ ಬೆನ್ನು ತಟ್ಟಿನೂ ಇದು ಮಾಡ್ತಾರೆ, ಅದು ಬೆನ್ನಿಗೆ ಹೊಡೆದ್ರು ಅಂತ ಹಾಗೇ ಆಗ್ಬಾರ್ದು.
ಬೆನ್ ತಟ್ಟಿ
ಹೌದೌದು, ಖುಷಿಯಲ್ಲಿ. ಆಮೇಲೆ ಜೊತೆಯಲ್ಲೇ ಪಾರ್ಟಿ ಮಾಡೋದು, ಜೊತೆಯಲ್ಲೇ ಕಾಫಿ ಕುಡಿಸೋದು, ಜೊತೆಗೆ ಊಟ ಮಾಡೋದು, ಇದೆಲ್ಲ ಪುಟ್ಟಣ್ಣ ಮಾಡ್ಕೊಂಡು ಬಂದ ಅಭ್ಯಾಸಗಳು ಅದೆಲ್ಲ. ತನ್ನಿಂದ ತುಂಬ ನೋವಾಯ್ತಪ್ಪ ಇವರಿಗೆ ಅಂತ ಗೊತ್ತಾದ ತಕ್ಷಣ ತೆಗೆದ್ಬಿಡ್ತಾರೆ.
ಅಂಬರೀಷ್ ಅವ್ರ ಥರ ಅವ್ರು ಹಂಗೆ ಇದ್ರಲ್ಲ ಸರ್, ರಿಯಲ್ ಆಗಿ ಯಾರನ್ನ ಬಂದರೆ ಬೈದು ಬಿಟ್ಟು.
ಹಾಂ, ಹೌದು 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 ಹೌದು. ಅಲ್ಲ, ಅಂಬರೀಷ್ ಅವರು ಬೈದ್ರೇ ಅವರ ಅಭಿಮಾನಿಗಳಿಗೆ ಸಮಾಧಾನ.
ನಿಜ
ಸೀರಿಯಸ್ ಆಗಿದ್ಬಿಟ್ರೆ ಏ ಅಂಬಿ ಅಣ್ಣ ಏನು ಅಂತೇಳಿ, ಅಣ್ಣ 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 ನೀವು ಬೈಬೇಕು ಅಂತೇಳಿ. ಹಾಗೆ
ಸರ್. ಇನ್ನೊಂದು ವಿಶೇಷ ಪಾತ್ರ ಒಂದು ಬರುತ್ತೆ ಇದರಲ್ಲಿ. ಒಬ್ಬರು ನಾವಿವಾಗ ನಿಮಗೆ ಡಾಕ್ಟ್ರು ಅಂತ ಕರಿತೀವಿ, ಇನ್ನೊಬ್ರು ಡಾಕ್ಟ್ರು ಬರ್ತಾರೆ ಶುಭಮಂಗಳದಲ್ಲಿ.
ಪಾಪ ಅಶ್ವಥಿಗೆ ಆ ಪಾತ್ರವನ್ನು ಕೊಡಬೇಕೋ ಬೇಡವೋ ಅಂತ ಅದು ಇದಲ್ಲ, ಬಟ್ ಅಶ್ವಥ್ ನಮ್ಮ ಜೊತೆ ಯಾವತ್ತೂ ಇರಬೇಕು ಅಂತ ಒಂದು ಪ್ರೀತಿ ಅವರಿಗೆ, ಪುಟ್ಟಣ್ಣಗೆ. ಏನು ಮಾಡೋದು, ಏನು ಮಾಡಲಿಕ್ಕೆ ಸಾಧ್ಯ? ಒಂದು ಆ ಪಾತ್ರ ಇದೆ, ವೈದ್ಯ ಡಾಕ್ಟರ್ ಪಾತ್ರ ಇದೆ. ಆ ಪಾತ್ರ ಯಾವ ರೀತಿ ಇರಬೇಕು ಅಂತ ವಿವರಿಸಲಿಲ್ಲ, ಎಲ್ಲಿಗೆ ಹೋಗಬೇಕು, ಏನು ಮಾತಾಡಬೇಕು ಅಷ್ಟು ಮಾತ್ರ ಹೇಳಿದ್ದಾರೆ.
ಓ
ಅಷ್ಟಾದರೆ ಗಿಟ್ಟಲ್ಲ, ಪಾತ್ರ ಏನೂ ನಡೆಯಲ್ಲ, ನಿನಗೆ ಅದನ್ನು ಮೀರಿ ಬೇರೆ ಏನೋ ಮಾಡಲಿಕ್ಕೆ ಸಾಧ್ಯನೇ ನಿನಗೆ ಅಂತ ಕೇಳಿದರು. ಎಷ್ಟು ಜನ ಮಾಡ್ತಾನೆ ಅಂತ ಹೋದರು ಅಶ್ವಥ್, ಕೆ.ಎಸ್. ಅಶ್ವಥ್. ಹೋಗ್ಬಿಟ್ಟು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ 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 ಡ್ರೆಸ್ಸು ಚೇಂಜ್ ಮಾಡಿಸಿದ್ರು, ಅವ್ರು ಹಾಕಿದ್ದ ಕಾಸ್ಟ್ಯೂಮ್ ಚೇಂಜ್ ಮಾಡಿಸಿದ್ರು, ಮೇಕಪ್ ಚೇಂಜ್ ಮಾಡಿಸಿದ್ರು, ಎಲ್ಲ ಸೆಟ್ಟಾಗಾಯಿತು. ಆದಮೇಲೆ ಕ್ಯಾಮರಾ ಮುಂದೆ ಸ್ಟ್ರೈಟ್ ಪುಟ್ಟಣ್ಣ ಹತ್ರ ಹೇಳಲಿಕ್ಕೆ ಹೋಗಿಲ್ಲ ನಾನು ಏನು ಮಾಡ್ತೇನೆ ಅಂತೇಳಿ. ಅಲ್ಲಿ ಹೋದಾಗ ಗೂರ್ಲು,
ಓ ಕರೆಕ್ಟು, ಒಳ್ಳೆ
ಅದು ಅಲ್ಲಿ ಆ ಸ್ಪಾಟಲ್ಲಿ ಗೂರ್ಲು ಇದು ಮಾಡಿದ ಡಾಕ್ಟ್ರ್ ತಾನೆ, ಡಾಕ್ಟ್ರಿಗೆ ಸೌಖ್ಯ ಇಲ್ಲ, ಅವರೇ ಕಾಯಿಲೆ ಬಿದ್ದಿದ್ದಾರೆ, ಇವರೇನು ನನಗೆ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಆ ಇಂಪ್ರೆಷನ್ ಬರುವಂಥದ್ದು.
ಆಸ್ಮಾ ಬಂದಂಗೆ.
ಸೂಪರ್ ಹಿಟ್. ಎರಡೇ ಎರಡು ದೃಶ್ಯದಲ್ಲಿ ಬಂದಿದ್ದ ಅಶ್ವಥ್.
ಹೌದು,
ಆ ಗೂರ್ಲು ಅವರನ್ನು ಯಾವುದೋ ಎತ್ತರಕ್ಕೆ ಏರಿಸ್ಬಿಡ್ತು. ಅದು ಅಶ್ವಥ್ ಅವರ ಸ್ವಂತ ಐಡಿಯಾ ಅದು.
ಅಂದರೆ ಈ ನಾವು ಸ್ಪಾಟ್ ಇಂಪ್ರೊವೈಸೇಷನ್ ಅಂತ ಕರಿತೀವಲ್ಲ, ಅವರ
ಹೌದು, ಇಂಪ್ರೆಷನ್. ಎಸ್ ಎಸ್ ಎಸ್. ಪುಟ್ಟಣ್ಣ ಕ್ಲ್ಯಾಪ್ ಹಾಕಿ ಖುಷಿಯಾಗ್ಬಿಟ್ರು, ಹೋಗಿ ತಬ್ಬುಕೊಂಡ್ಬಿಟ್ರು ಅಶ್ವತ್ಥನ. ಅಂಥದ್ದೆಲ್ಲ ನಡೀತದೆ ಸೀಕ್ವೆನ್ಸ್.
ನೋಡೋಕೆ ಚೆನ್ನಾಗಿದೆ. ನಾನು ನಮ್ಮ ಡಾಕ್ಟ್ರ್ ಹತ್ರ ಹೋಗ್ಬೇಕು ಅಂತ ಹೇಳ್ತಾರೆ. ಸರ್ ನೀವೇ ಡಾಕ್ಟ್ರು, ನೀವು ಯಾಕೆ ಇನ್ನೊಬ್ರು ಡಾಕ್ಟ್ರ್ ಹತ್ರ ಹೋಗ್ತೀರಾ ಅಂತ ಹೇಳ್ತಾರೆ.
ಇಲ್ಲ, ಅಂತ.
ಕರೆಕ್ಟ್ ಸರ್. ಶುಭಮಂಗಳದಲ್ಲಿ ನಮಗೆ ತುಂಬಾ ಹೈಲೈಟ್ ಆಗೋದು ಶ್ರೀನಾಥ್ ಅವರು. ಅವ್ರು ತಪ್ಪಿದ್ರೆ ಇನ್ನೊಬ್ಬರಿದ್ದಾರೆ, ಆರತಿಯವರು. ಈ ಕ್ಯಾರೆಕ್ಟರ್ ಹೆಂಗೆ ನಿಂತ್ಕೊಳ್ಳುತ್ತೋ ಈ ಕ್ಯಾರೆಕ್ಟರ್ ಕೂಡ ಹಾಗೆ ನಿಂತ್ಕೊಳ್ಳುತ್ತೆ.
ಹೌದು,
ನಿಜ ಜೀವನದಲ್ಲಿ ಅವ್ರ ಮೇಲೆ ಸುಮಾರು ಗಾಸಿಪ್ಗಳು ಈಗಲೂ ಓಡಾಡ್ತಾ ಇದೆ. ಅದು ಒಂದು ಕಡೆ ಪುಟ್ಟಣ್ಣ ಕಣಗಾಲ್ ಅವರು, ಆರತಿಯವರು ಒಂದು ಗಾಸಿಪ್ಪು, ಇನ್ನೊಂದು ಕಡೆ ಆರತಿಯವರು ಅಶೋಕ್ ಅವರು ತುಂಬಾ ಸ್ನೇಹ ಬಾಂಧವ್ಯ ಇತ್ತು ಅವ್ರ ಮಧ್ಯ ಅನ್ನೋದೊಂದು ಗಾಸಿಪ್ಪು.
ಪುಟ್ಟಣ್ಣ ಆರತಿ ಮೇಲೆ, ಅಲ್ಲಿ ಹೌದು, ಅಶೋಕ್.
ಈ ಗಾಸಿಪ್ಗಳು ಯಾವ ಮಟ್ಟಕ್ಕೆ ಹೋಯ್ತು?
ಯಾರು ಬರೆದವರು? ನಾವೇ.
ನೀವೇ ಬರೆದಿದ್ದ?
ನಾವೆಂದರೆ ನಾನು ಅಂತಲ್ಲ, ನನ್ನ ಪೀಳಿಗೆಯ ಪತ್ರಕರ್ತರು ಯಾರಿದ್ದಾರೋ ಅವರೆಲ್ಲ ನೋಡಿ ಅನುಭವಿಸಿ ಬರೆದಿರೋದು ಅದು.
ಹಂಗಾದ್ರೆ ಇದಕ್ಕೆಲ್ಲ ಉತ್ತರ ನಿಮ್ಮಿಂದನೇ ಪಡ್ಕೋಬೇಕು ಡಾಕ್ಟ್ರೇ.
ಖಂಡಿತ ಖಂಡಿತ, ಎಸ್.
ಅದಕ್ಕೋಸ್ಕರ ವೀಕ್ಷಕರೇ, ನಾನು ನೀವು ಎಲ್ಲರೂ ಮುಂದಿನ ಸಂಚಿಕೆವರೆಗೂ ಕಾಯೋಣ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ಸಂಚಿಕೆ. ಡಾಕ್ಟ್ರೇ, ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ಮುಂದಕ್ಕೆ ಇನ್ನೂ ಜಾಸ್ತಿ ವಿಷಯಗಳಿದೆ, ಇನ್ನು ಜಾಸ್ತಿ ಇದೆ, ಅದನ್ನು ಕೇಳಿಸ್ಕೊಂಡ್ಮೇಲೆ ಜಾಸ್ತಿ ಖುಷಿ ಆಗುತ್ತೆ.
ಖುಷಿ ಆಯ್ತಲ್ಲ? ಇನ್ನೂ yes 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 yes, thank you, thank you, thank you.
ಸೊ ಧನ್ಯವಾದಗಳು ಡಾಕ್ಟ್ರೇ. So ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.